ಹಲೋ ಅಮ್ಮ, ಏನಾರ ಹಳೆ ಅಡಿಗೆ ಬಾಯಿ ಕೆಟ್ಟಂಗೆ ಆಗ್ಯದ ನೋಡಿ ನಮಗೆ.
ನೋಡುವ, ರುಚಿಗೆ ಬೇಕಾಗೋದು ಸಾರು ಫಸ್ಟು. ಅದು ನೀವು ಈಗ ಎಳ್ಳಮಾಸಿ ಒಳಗೆ ಹೊಲಕ್ಕೆ ಹೋಗೋದ್ರಿಂದ ಕಡ್ಲಿ, ಕಬ್ಬು ಇಂಥವೆಲ್ಲ ತಿಂತಿದ್ರಿ. ಅದ ಕಡ್ಲಿ ಗಿಡ ತಂದು ಸುಲಿದು ಅವನ್ನ ಕಾಳು ಮಾಡಬೇಕು. ಕಾಳು ಮಾಡಿಕೊಂಡು ಇವನ್ನ ಹುರಿಬೇಕು.
ಹುರಿದೇ ನೀವನ್ನ? ಹ್ಞೂ, ಹುರ್ಕೊಂಡು ತಕೊಂಡೇನ?
ಹುರಿದದ್ದು ಕಾಳದಲ್ಲ.
ಬಿಡಿಸ್ಕೋಬೇಕು.
ಇವನ್ನೆಲ್ಲ ಬಿಡಿಸ್ಕೋಬೇಕು ಹಿಂಗೆ.
ಒಂದು ದೊಡ್ಡ ಬಟ್ಲದ ಇಷ್ಟ ಬಂದವಲ್ಲ ಮಮ್ಮಿ, ಅರ್ಧ. ಈ ಕಡ್ಲಿ ತೊಗೊಂಡೇನು ಈಗ ಇದಕ್ಕೆ ಏನೇನು ಹಾಕ್ಬೇಕಮ್ಮ ಸಾಮಾನ?
ಇದನ್ನ ಕಡ್ಲಿ ಅದೆಲ್ಲ ಗ್ರೈಂಡರ್ಗೆ ಹಾಕಿ ಇದು ಸಣ್ಣ ಮಾಡ್ಕೋಬೇಕು.
ಸಣ್ಣ ಮಾಡ್ಕೋಬೇಕು.
ಸಣ್ಣ ಮಾಡೋ ಮುಂದೆ ಜೀರಿಗೆ, ಕೊಬ್ಬರಿ, ಇಂಗು.
ಸಾವಕಾಶ.
ಅವನ್ನೆಲ್ಲಾನು ಒಂದು ಸ್ವಲ್ಪ ಹೌದೋ ಅಲ್ಲ ಅನ್ನೋ ಬೆಚ್ಚಗೆ ಮಾಡಿಕೊಂಡು ಹುರಿದು ಇದಕ್ಕೆ ಪುಡಿ ಇಟ್ಕೋಬೇಕು. ಇವು ಎಲ್ಲ ಹುರಿದದ್ದು.
ಎಷ್ಟೆಲ್ಲ ಒಂದೊಂದು ಚಮಚ ಹಾಕೋಣ.
ಎಳ್ಳು ಪುಡಿ, ಶೇಂಗಾ ಪುಡಿ, ಹುಣಸೆ ಹಣ್ಣಿನ ನೀರು ಹಾಕ್ಬೇಕಮ್ಮ.
ನೆನೆ ಇಟ್ಕೊಂಡೇನ?
ನಿಮ್ಗೆ ಬೇಕಾಗುವಷ್ಟು ಹುಣಸೆ ಹಣ್ಣು ನೀರು. ಹುಳಿ ನಿಮ್ಗೆ ಎಷ್ಟು ಬೇಕಾಗ್ತದೆ.
ಹುಣ್ಸೆಹಣ್ಣು ನೆನೆ ಇಟ್ಕೊಂಡು.
ಹುಣಸೆ ಹಣ್ಣು. ಅದಕ್ಕೇನು ಮಾಡಬೇಕು? ಬೆಲ್ಲ ಹಾಕ್ಕೋಬೇಕು. ಉಪ್ಪು ಹಾಕ್ಕೋಬೇಕು. ಬೆಲ್ಲ ಉಪ್ಪು ಹಾಕ್ಕೊಂಡು ಅದಕ್ಕೇನೋ ಅದನ್ನು ಮಳಸ್ಕೋಬೇಕು. ಈ ಕೊಬ್ಬರಿ ಇದು ಮಾಡೈತಿದು.
ಒಣ ಮೆಣ್ಸಿನ್ಕಾಯಿ ಹಾಕಿನ ಒಂದು.
ಒಂದೇ ಹಾಕಿನಿ, ಸ್ವಲ್ಪ ಖಾರಕ್ಕೆ.
ಸರಿ ಸರಿ ಸರಿ, ಹಾಕು. ಒಂದು ಚಮಚ. ಹಾಕು.
ಇದು ರುಬ್ಬಿದ್ದು.
ಹಾಂ, ಇದು ಮಿಕ್ಸರ್ಗೆ ಹಾಕೊಂಡದ್ದು.
ಕಡ್ಲಿ ಕಾಳಿಂದು. ಇದಕ್ಕೆ ನಿಮ್ಗೆ ಇನ್ನೂ ತಳಗ್ ಬೇಕಂದ್ರೆ ಒಂಚೂರು ನೀರು ಹಾಕೋಬೇಕಾಗ್ತದೆ.
ಅರಿಶಿನ ಹಾಕಿದ್ದೇನೆ. ಮಾಡೋ ವಾಸನೆ ಬರ್ಲಿಕತ್ ನೋಡಿ ಈಗ. ಮೊದ್ಲಿನ ಅಡುಗೆ ರುಚಿನ ರುಚಿವ. ಏನು ರಗಡ್ ಪನ್ನೀರ್ ತಿಂತಾರ, ಅದು ಸ್ವಿಗ್ಗಿಗೆ ಆರ್ಡ್ರ್ ಮಾಡ್ಕೊಂಡು ತಿಂತಾರ. ಈ ಅಡಿಗೆ ಯಾರಿಗೆ ಸಿಗ್ಬೇಕಾ ಮಮ್ಮಿ? ಚಲೋ ಮಾಡಿದ್ ನೋಡು. ಅದಕ್ಕೆ ನಿನ್ನ ಹಳೆ ಅಡಿಗೆಲ್ಲ ನಮ್ಗೆ ಕಲಸುವ ಹಿಂಗೆ. ಈಗ ಮತ್ತೆಲ್ಲರೂ ಹಳೆ ಅಡಿಗೆ ಬೆನ್ನ ಹತ್ತಂಗೆ ಮಾಡೋಣಂತ. ಹಾಕು.
ಇದಕ್ಕೆ ಹುರಿದು ಇಟ್ಕೊಂಡಿದ್ದು ಇರ್ತಲ್ಲ, ಎಳ್ಳು ಪುಡಿ ಮಾಡ್ಕೊಂಡಿರ್ತೀವಲ್ಲ.
ಒಂದು 2 ಚಮಚ ಅಷ್ಟು ಹಾಕೇನಮ್ಮ?
ಹಾಂ, ಎರಡು ಪುಡಿ.
2 ಚಮಚ ಎಳ್ಳು ಪುಡಿ, 1 ಚಮಚ ಅದಷ್ಟು ಹೌದು,
ಶೇಂಗಾ ಪುಡಿ. ಇದರಿಂದ ಸಾರು ಮಂದಗಾಗ್ತದೆ.
ಮಂದಾಗ್ತದೆ. ತುಪ್ಪದ ಒಗ್ಗರಣೆನಮ್ಮ ಇದಕ್ಕೆ?
ತುಪ್ಪದ ಒಗ್ಗರಣೆ ಹಾಕ್ಬೇಕಮ್ಮ ಇದಕ್ಕೆ.
ಆಹಾ, ಮತ್ತು ಇನ್ನಷ್ಟು ರುಚಿ ಆಗ್ತವ ಇದು.
ಆಹಾ, ಒಗ್ಗರಣೆ ಬಿತ್ತಾವ ಸಾರಿ. ಎಷ್ಟು ವಯಸ್ಸಿಗೆ ಇಷ್ಟು ಮಾಡಿ ಹಾಕೋದು ದೊಡ್ಡ ಮಾತು ಮಮ್ಮಿ. ಭಾರಿ ಆಯ್ತು. ಎಲ್ಲಾರು ಮಾಡ್ಕೊಂಡು ತಿನ್ರಿ. ಹೆಂಗೆ ಅನ್ನೋದು ಹೇಳ್ರವ. ನೋಡ್ರಿ ಹೆಂಗಾಗ್ಯದ ಏಕ. ಇದು ಅನ್ನಕ್ಕೂ ತಿನ್ಬೋದು, ಪೊಂಗಲ್ಗೂ ತಿನ್ನೋದು, ಚಪಾತಿಗೂ ತಿನ್ಬೋದು. ಹೊಸ ರುಚಿ, ಭಾರಿ ರುಚಿ ಬಂತು ನೋಡ. Old is gold. ಎಲ್ಲರೂ ಇದನ್ನು ಮಾಡಿ ತಿನ್ರಿ, ಹೆಂಗದ ಅನ್ನೋದು ತಿಳಿಸ್ರಿ.